ನಮಸ್ಕಾರ ವೀಕ್ಷಕರೇ, ವೀರ ಸಂಕಲ್ಪ ಮೀಡಿಯಾಗೆ ಸ್ವಾಗತ. ನಾನು ವೀರಣ್ಣ ಮಂಠಾಳಕರ್. ಬಸವಕಲ್ಯಾಣದ ತ್ರಿಪುರಾಂತ ಗವಿಮಠದ ಪೀಠಾಧಿಪತಿ ಪೂಜ್ಯ ಶ್ರೀ ಡಾ. ಘನಲಿಂಗ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳ ಹತ್ತೊಂಬತ್ತನೇ ಪಟ್ಟಾಧಿಕಾರ ಹಾಗೂ ವರ್ಧಂತಿ ಮಹೋತ್ಸವ ಮತ್ತು ಮೂವತ್ತೆಂಟನೇ ಜನ್ಮ ದಿನೋತ್ಸವ ಜರುಗಿತು. ಇಂದು ಶನಿವಾರ ಜರುಗಿದ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿ ಹಿರೇನಾಗಾಂವ್ ವಿರಕ್ತ ಮಠದ ಮಣಿಪುರ ಜಯಶಾಂತಲಿಂಗ ಮಹಾಸ್ವಾಮಿಗಳು, ಹಿರೇಮಠ ಸುಕ್ಷೇತ್ರ ಧನಾಶ್ರೀ ತೆಲಂಗಾಣದ ವೀರೇಶ್ವರ ಶಿವ ಶಿವಾಚಾರ್ಯರು, ಬೀದರ್ ನೂತನ ಸಂಸದ ಸಾಗರ್ ಖಂಡ್ರೆ, ಬಸವಕಲ್ಯಾಣ ಶಾಸಕ ಶರಣು ಸಲಗರ್, ಕಾಂಗ್ರೆಸ್ ಮುಖಂಡ ಧನರಾಜ್ ತಾಳಂಪಳ್ಳಿ, ಮಾಜಿ ವಿಧಾನ ಪರಿಷತ್ ಸದಸ್ಯ ವಿಜಯ್ ಸಿಂಗ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಗವಿಮಠದ ಪೀಠಾಧಿಪತಿ ಡಾಕ್ಟರ್ ಘನಲಿಂಗ ರುದ್ರಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ಆಶೀರ್ವಚನ ನೀಡಿದರು. ಕಾರ್ಯಕ್ರಮದ ವೇದಿಕೆಯಲ್ಲಿ ಕರ್ನಾಟಕ ಮೀನುಗಾರಿಕಾ ಮಂಡಳಿ ಅಧ್ಯಕ್ಷೆ ಮಾಲಾ ಬಿ ನಾರಾಯಣರಾವ್, ವಿಧಾನ ಪರಿಷತ್ ಸದಸ್ಯ ಮಾರುತಿರಾವ್ ಮುಳೆ, ಪ್ರಮುಖರಾದ ಅರ್ಜುನ್ ಕನಕ್, ಮನೋಹರ್ ಮೈಸೆ, ಗವಿಮಠದ ಕಾರ್ಯಾಧ್ಯಕ್ಷ ಶರಣಪ್ಪ ಬಿರಾದರ್, ಬಿಜೆಪಿ ತಾಲೂಕಾಧ್ಯಕ್ಷ ಜ್ಞಾನೇಶ್ವರ್ ಮುಳೆ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ವೀರಶೆಟ್ಟಿ ಎಂ ಪಾಟೀಲ್ ಸಂಪಾದಕತ್ವದ ಅಭಿನವ ಶ್ರೀಗಳ ಮೊಬೈಲ್ ಜಾಗೃತಿ ಪಾದಯಾತ್ರೆ ಕುರಿತ ನೂರ ಎಂಟು ಕವಿಗಳು ಬರೆದ ಕವನ ಸಂಕಲನ ಸಂಸದ ಸಾಗರ್ ಖ ಈಶ್ವರ್ ಖಂಡ್ರೆ ಬಿಡುಗಡೆ ಮಾಡಿದರು. ಕರ್ನಾಟಕ ಗಡಿ ಅಭಿವೃದ್ಧಿ ಪ್ರಾಧಿಕಾರ ಸದಸ್ಯ ಸಂಜೀವ್ ಕುಮಾರ್ ಅತಿವಾಳೆ ಗ್ರಂಥ ಪರಿಚಯ ಮಾಡಿದರು. ಗ್ರಂಥದಾನಿಗಳಾಗಿ ಶಿವಲಿಂಗಯ್ಯ ಗುಂಡಯ್ಯ ಕನ್ನಡೆ, ಸಿದ್ದಪ್ಪ ಮಲ್ಲಿಕಾರ್ಜುನ್ ಉಳ್ಳೆ ದಂಪತಿಗಳಿಗೆ ವಿಶೇಷ ಗೌರವ ಸನ್ಮಾನ ನೆರವೇರಿತು. ರಮೇಶ್ ರಾಜೋಳೆ ಸ್ವಾಗತಿಸಿದರು. ಮಲ್ಲಿಕಾರ್ಜುನ್ ಅಲ್ಗುಡೆ, ಕಲ್ಯಾಣರಾವ್ ಮಾದರಗಾಂವ್ಕರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಇದೇ ಸಂದರ್ಭದಲ್ಲಿ ಚಲನಚಿತ್ರ ಹಾಗೂ ಧಾರಾವಾಹಿ ನಾಟಕಗಳ ಖ್ಯಾತ ಕಲಾವಿದೆ ಪಂಕಜ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದುರ್ಯೋಧನನ ಅಭಿನಯದ ಡೈಲಾಗ್ ಹೇಳುವುದರ ಮೂಲಕ ವಿಶೇಷ ಗಮನ ಸೆಳೆದರು. ಈ ಸಂದರ್ಭದಲ್ಲಿ ನೂರಾರು ಸಂಖ್ಯೆಯಲ್ಲಿ ಮಹಿಳೆಯರು, ಸಮಸ್ತ ಭಕ್ತ ವೃಂದ ಪಾಲ್ಗೊಂಡಿತ್ತು.
ಹೀಗಾಗಿ ಈ ಒಂದು ಕಾರ್ಯಕ್ರಮ ಭಾಗಿಯಾಗಿರುವಂತಹ ಶರಣ ಸಲಗರ್ ಅವರೇ, ಬಿ ನಾರಾಯಣರವರೇ, ನಮ್ಮ ನೀಲ್ಕಂಠ ರಾಠೋಡ್ ಅವರೇ, ಬಾಬು ಹೊನ್ನನಾಯಕ್ ಅವರೇ, ಹಾಗೂ ಬಹಳ ಸುಂದರವಾಗಿರುವಂತಹ ಕ್ರಿಯಾಶೀಲದಿಂದ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ಸೇವೆಗಳನ್ನು ಮಾಡಿರುವಂತಹ ಸೇವಾದಾತರಲ್ಲಿ ಒಬ್ಬರಾಗಿರುವಂತಹ ವಿಜಯ್ ಸಿಂಗ್ ಸಾಹೇಬ್ರೆ, ನಮ್ಮ ಧನರಾಜ್ ತಾಳಂಪಳ್ಳಿ ಅವರೇ, ಅರ್ಜುನ್ ಕನಕ್ ಅವರೇ, ಅತಿವಾಳ್ ಸರ್ ಅವರೇ, ನಮ್ಮ ಸಿದ್ದು ಬಿರಾದರ್ ಅವರೇ, ಎಲ್ಲ ಅನುಭಾವಿಗಳೇ, ಸಂಗೀತ ಕಲಾ ಬಳಗವೇ, ಸದ್ಭಕ್ತರೇ, ಮಹಾಜನಗಳೇ, ತಾಯಂದಿರೇ ಮತ್ತು ಮತ್ತು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿರುವಂತಹ ಪರಮಾತ್ಮನ ಜ್ಯೋತಿಗೆ ಶರಣು ಶರಣಾರ್ಥಿಗಳು. ಸಮಯ ಬಹಳ ಆಗಿದೆ. ಒಂದ್ ಕಡೆ ಹೇಳ್ತಾರೆ ದೋಹೆದಾಗ, ಸಮುದ್ರ ಬಡಾ ಹೇ ಮಗರ್ ಲೋಟಾ ಛೋಟಾ ಹೇ.
ತಿಳಿತೈತಿಲ್ಲ ನಿಮಗೆ? ಸಮುಂದರ ಬಡಾ ಹೈ ಮಗರ್ ಲೋಟಾ ಚೋಟಾ ಹೈ, ವಿಷಯ ಬಡಾ ಹೈ ಮಗರ್ ಸಮಯ ಚೋಟಾ ಹೈ. ಬಹುಶಃ ನೀವೇನ್ ಅನ್ನಕತ್ತೀರಿ ಅಂದ್ರೆ ತಕ್ಷಣನೇ ಸನ್ಮಾನ ಮಾಡ್ಬೇಕು, ಬಹಳ ಜನ ಕಾತುರದಿಂದ ಕಾಯಕತ್ತಾರ, ಯಾವಾಗ ಅಪ್ಪರಿಗೆ ಸನ್ಮಾನ ಮಾಡೋಣ ಹೋಗೋಣ ಅಂತ ಅವ್ರು ಅನ್ನಕತ್ತಾರ. ಆದ್ರೆ ಬಹುಶಃ ಇಲ್ಲಿ ಸಮಯ ಅಂತಕ್ಕಂಥ ಕೊರತೆ ಇದೆ. ನಾನೆಲ್ಲ ಒಂದು ತಾಸು ಹೇಳ್ದ ಕಾರ್ಯಕ್ರಮ ಮುಗಿಸ್ಬೇಕು ಅಂತ ಬಹಳ ಪ್ರಯತ್ನ ಮಾಡ್ತೇನೆ. ಆದ್ರೆ ಹತ್ತು ಹಲವಾರು ಕಾರ್ಯಕ್ರಮ ಇವತ್ತು ನೋಡ್ರಿ, ಮೊಬೈಲ್ ಜಾಗೃತಿ ಪಾದಯಾತ್ರೆಯ ಒಂದು ಕವನ ಸಂಕಲನವನ್ನು ಹೊರಗಡೆ ಬಂದಿದೆ. ಬಹುಶಃ ಬಹಳ ಸುಂದರವಾಗಿರುವಂತ ಪುಸ್ತಕ. ಬಹುಶಃ ಮೊಬೈಲ್ ಹೋದ ವರ್ಷ ಮೊಬೈಲ್ ಜಾಗೃತಿ ಪಾದಯಾತ್ರೆಯನ್ನು ನಾವು ಮಾಡಿದ್ವಿ. ಬಹುಶಃ ಬಹಳ ಜನ ನಮ್ಮೆಲ್ಲ ನವತಂಡರು, ಸಿಬ್ಬಂದಿ ವರ್ಗದವರು, ಆ ನಮ್ಮ ಶಾಸಕರು ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಬಹುಶಃ ಬಸವೇಶ್ವರ ದೇವಸ್ಥಾನದಿಂದ ತ್ರಿಪುರಾಂತದ ಐ ಬಿವರೆಗೆ ಪಾದಯಾತ್ರೆ ಮಾಡ್ಕೋತ ಮೊಬೈಲ್ ಬಿಡಿಸಿ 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 ಮಕ್ಕಳ ಕೈಯಿಂದ ಮೊಬೈಲ್ಗಳನ್ನ ಬಿಡಿಸಿ ಅಂತಕ್ಕಂಥ ಒಂದು ಸ್ಲೋಗನ್ ಅನ್ನು ಹಿಡ್ಕೊಂಡು ನಾವು ಬಂದಾಗ ಅವತ್ತಿನ ಕಾಲದಲ್ಲಿ ಬಹುಶಃ ಹೋದ ವರ್ಷ ಸುಮಾರು ಜನ ಮಕ್ಕಳ ಕೈಯಲ್ಲಿ ಎಂಟು ವರ್ಷದ ಒಳಗಿನ ಮಕ್ಕಳಿಗೆ ದಯಮಾಡಿ ಮೊಬೈಲ್ಗಳನ್ನ ಕೊಡಬೇಡಿ ಅಂತಕ್ಕಂಥ ಸಂದೇಶವನ್ನ ಹೋದ ವರ್ಷ ನಾವು ಸಾರಿದ್ರೆ, ಈ ವರ್ಷ ಪ್ಲಾಸ್ಟಿಕ್ ಮುಕ್ತ ಜೀವನ ಅಂತಕ್ಕಂಥದ್ದು. ಬಹುಶಃ ನಿಮಗೆಲ್ಲ ನಾನು ವಿನಂತಿಯನ್ನು ಮಾಡ್ತೇನೆ, ಹತ್ತು ಜನ ಒಳ್ಳೆಯರಾಗ್ತಾರೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ನನ್ನ ಮಾತನ್ನು ಕೇಳಿ ಎರಡು ಜನ ಒಳ್ಳೆಯರಾದ್ರೂ ಕೂಡ ಸಾಕು, ಅದೇ ನನಗೆ ಕೊಡುವಂತ ಕಾಣಿಕೆ. ನೋಡ್ರಿ, ಇವೆಲ್ಲ ಬ್ಯಾಗ್ ತಗೊಂಡು ಬಂದಿರಿ, ಏನು ಕ್ಯಾರಿ ಬ್ಯಾಗ್. ನಾನು ಪ್ಲಾಸ್ಟಿಕ್ ಅಂದ್ರೆ ಇವೆಲ್ಲ ಚೇರ್ ಪ್ಲಾಸ್ಟಿಕ್ ಇವ. ಯಾರೋ ಒಬ್ರು ಕೇಳಿದ್ರು, ಅಪ್ಪರೇ ಪ್ಲಾಸ್ಟಿಕ್ ಅಂದ್ರೆ ಎಲ್ಲನೇ ಪ್ಲಾಸ್ಟಿಕ್, ಪ್ಲಾಸ್ಟಿಕ್ ಮಯ ಆಗ್ಯಾದ ಇವತ್ತು ಜಗತ್ತೇ ಪ್ಲಾಸ್ಟಿಕ್ ಮಯ. ಕಂಚಿನ ಯುಗ ಇತ್ತು, ತಾಮ್ರದ ಯುಗ ಇತ್ತು, ಹಿತ್ತಾಳೆ ಯುಗ ಇತ್ತು, ಈಗ ಎಲ್ಲಿಗೆ ಬಂದದ್ರಿ? ಸ್ಟೀಲ್ ಯುಗ ಇತ್ತು, ಸ್ಟೀಲ್ ಹೋಗ್ಬಿಡ್ತು. ಈಗ ಈಗ ಪ್ಲಾಸ್ಟಿಕ್ ಯುಗಕ್ಕೆ ಬಂದೀವಿ. ಏನ್ ಬಳಸಿದ್ರು ಕೂಡ ಕೇವಲ ಪ್ಲಾಸ್ಟಿಕ್, ಪ್ಲಾಸ್ಟಿಕ್, ಪ್ಲಾಸ್ಟಿಕ್. ನಮ್ಮ ಶಾಸಕರು ಹೇಳಿದ್ರು ನೋಡಿ, ಇವತ್ತ ನಾವ್ ಏನೇ ಒಂದು ಪ್ಲಾಸ್ಟಿಕ್ ಏನ್ ಮಾಡ್ತೀವಿ ಅಂದ್ರೆ ಒಗ್ದು ಬಿಡ್ತೀವಿ. ಒಗ್ದಿದ ಮೇಲೆ ಏನಾಗ್ತದೆ, ಅದರಲ್ಲಿ ಏನೋ ತರಕಾರಿ ಇದೆಯೋ, ಹಣ್ಣುಗಳಿದೆಯೋ, ತಿಂಡಿ ತಿನಿಸುಗಳನ್ನಿದಾವೋ ಅಂತಕ್ಕಂಥ ಭಾವದಿಂದ ದನಕರುಗಳು ಬಂದು ಪ್ಲಾಸ್ಟಿಕ್ ಒಳಗೆ ಮಾರಿ ಹಾಕ್ತವ, ತರಕಾರಿ ಏನೂ ಬರಂಗಿಲ್ಲ. ನೀವು ಬಹಳ ಜನ ತರಕಾರಿ ಹಾಕಿಟ್ಟು ಬಿಟ್ಟಾಕ್ತೀರಿ, ನೀವು ತರಕಾರಿ ತಗೊಂಡೇ ಬಿಟ್ಟಾಕಿರ್ತೀರಿ. ಆದ್ರೆ ಅದ್ರಾಗ ಏನೋ ಒಂದು ತಿನ್ನಕ್ ಐತಿ ಅಂತ ಅದೇನ್ ಮಾಡ್ಬಿಡ್ತದೆ ದನ, ಆಕಳು, ಎಮ್ಮೆ ಪೂರ್ತಿ ಪ್ಲಾಸ್ಟಿಕ್ ಅನ್ನೇ ಸೇವನೆ ಮಾಡ್ತದೆ. ಆದ್ರೆ ಇವತ್ತು ನಾವು ದನಗಳನ್ನ ಕಡಿಯುವಂತ ಕಾರ್ಯವನ್ನು ಮಾಡ್ತಾ ಇದೀವಿ ಅಂತ ಹೇಳ್ತೀವಿ. ನೀವು ಪ್ಲಾಸ್ಟಿಕ್ ಅನ್ನ ಬಿಟ್ರ, ನೀವು ಯಾರು ಪ್ಲಾಸ್ಟಿಕ್ ಇವತ್ತಿನಿಂದಲೇ ಸಂಕಲ್ಪ ಮಾಡಿ, ಏನು ತರಕಾರಿ ತರಬೇಕಾಗಿತ್ತಂದ್ರೆ ಬ್ಯಾಗ್ ಬ್ಯಾಗ್ ತಗೊಂಡು ಹೋಗ್ರಿ. ನೀವು ಮಾಲ್ಗಳಿಗೆ, ನೀವು ಬಹಳ ಶಾಣೆ, ಮಾಲ್ಗಳಿಗೆ ಹೋದ್ರೆ ಬ್ಯಾಗ್ ತಗೊಂಡು ಹೋಗ್ತೀರಿ. ಯಾಕ? ಅಲ್ಲಿ ಇಪ್ಪತ್ತು ರೂಪಾಯಿ ಹಸ್ತಾನವ, ಅದಕ್ಕೆ ಬ್ಯಾಗಿಗೆ. ಮಾಲ್ಗಳಿಗೆ ಹೋಗ್ಬೇಕಾಗಿತ್ತಂದ್ರ ಮಾಲ್ಗಳದಾಗ ಇಪ್ಪತ್ತು ರೂಪಾಯಿ ಕೊಟ್ಟು ಬ್ಯಾಗ್ ಖರೀದಿ ಮಾಡ್ಬೇಕಾಗ್ತದಂತ ಬ್ಯಾಗ್ ತಗೊಂಡು ಹೋಗ್ತೀರಿ. ಇನ್ನ ತರಕಾರಿ ಕಿರಾಣಿ ಅಂಗಡಿಗೆ ಹೋಗ್ಬೇಕಾಗಿತ್ತಂದ್ರ ಅವನೇ ಕೊಡ್ತಾನಲ್ಲ ಅಂತ ಬರಿಗೈಯಿಂದ ಹೋಗ್ತೀರಿ. ದಯಮಾಡಿ ನಿಮ್ಮಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ, ಇವತ್ತಿನಿಂದಲೇ ಪ್ಲಾಸ್ಟಿಕ್ ಅನ್ನು ಅವಾಯ್ಡ್ ಮಾಡುವಂತ ಕಾರ್ಯವನ್ನ ಮಾಡಿದ್ರೆ ಅಂದ್ರೆ ಅದೇ ನನಗೆ ಕೊಡುವಂತ ದೊಡ್ಡ ಕಾಣಿಕೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭ ಹೇಳಬೇಕಾಗ್ತದೆ. ಆ ನಿಮಿತ್ತವಾಗಿ ಪ್ಲಾಸ್ಟಿಕ್ ಮುಕ್ತ ಜೀವನ ಅಂತ ಜನಜಾಗೃತಿ ಪಾದಯಾತ್ರೆಯನ್ನ ಹೋದ ಈ ವರ್ಷ ನಾನು ಹಮ್ಮಿಕೊಂಡಿದ್ದೇನೆ. ಬಹುಶಃ ಬಹಳ ಜನ ಪ್ಲಾಸ್ಟಿಕ್ ದಯಮಾಡಿ ನಾವೆಲ್ಲ ಅಡಿಕ್ಟ್ ಆಗಿದ್ದೀವಿ. ಬಹುಶಃ ಅಡಪ್ಟ್ ಆಗಿದ್ದೀವಿ ಅಂದ್ರೆ ನಾವು ಎಷ್ಟು ಬಳಸ್ಬೇಕು. ತರಕಾರಿ ತಗೊಂಡು ನೀವು ಫ್ರಿಜ್ಜಾಗ ಇಡ್ತೀರಿ, ಅದೇ ಊಟ ಮಾಡ್ತೀರಿ, ಮತ್ತೆ ನಿಮ್ಮ ಒಳಗೆ ಹೊಟ್ಟೆ ಹೊಂಡೋದಿಲ್ರಿ ಪ್ಲಾಸ್ಟಿಕ್.
ಹೊಟ್ಟೆಗೆ ಹೊಟ್ಟೆ ಬಹುಶಃ ನಾವು ಒಗೆದಿರುವಂತ ಪ್ಲಾಸ್ಟಿಕ್ ಏನ್ ಮಾಡ್ತವೆ? ಬಹುಶಃ ಸಮಯ ಬಹಳ ಕಡಿಮೆ ಇರುವುದರಿಂದ ಬಹುಶಃ ಈ ಕಾರ್ಯಕ್ರಮ ಮುಗಿದ ಮೇಲೆ ಸೇವಾದಾತರಿಗೆ ವಿಶೇಷ ಸನ್ಮಾನ ಇರ್ತದೆ. ಇದೇ ವೇದಿಕೆ ಮೇಲೆ ಬಹಳ ಜನ ಪ್ರಸಾದ ತಗೊಂಡು ಹೋಗ್ರಿ, ಹಂಗೆ ಗಡಿಬಿಡಿಯಿಂದ ಹಂಗೆ ಹೋಗ್ಬಾರ್ರಿ. ಒಟ್ಟಾರೆ ಈ ಒಂದು ಕಾರ್ಯಕ್ರಮ ಬಹಳ ಸುಂದರವಾಗಿರುವಂತಹ ಕಾರ್ಯಕ್ರಮ. ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಶುಭ ಹಾರೈಸಿದರೆ ನಿಮಗೆ ಒಂದೇ ಮಾತು ಹೇಳ್ತೇನೆ, ಯಾವತ್ತೂ ಕೂಡ ಗುರುವಿನ ಸೇವೆಯನ್ನ ಮಾಡಿ, ಗುರುವಿನ ಸೇವೆಯನ್ನ ಮಾಡಿ. ಮತ್ತೆ ಯಾಕಂದ್ರೆ ಅನೇಕ ಜನ ಸೇವೆಗಳನ್ನ ಮಾಡಿದ್ದಾರೆ. ಹೀಗಾಗಿ ಆ ಎಲ್ಲ ಸೇವಾದಾತರಿಗೆ ಇದೇ ವೇದಿಕೆ ಮೇಲೆ ಸನ್ಮಾನ ಸತ್ಕಾರ ನಡೀತದೆ. ತಾವ್ಯಾರು ಕೂಡ ಅನ್ಯತಾ ಭಾವಿಸಬಾರ್ದು. ಒತ್ತಡ ಇದೆ, ಒತ್ತಡದಲ್ಲೂ ಕೂಡ ಇಷ್ಟೆಲ್ಲ ಜನ ಕೂತಾರ ಅಂದಾಗ ನನಗೆ ಬಹಳ ಆಶ್ಚರ್ಯ ಅನಿಸ್ತದೆ. ಹೀಗಾಗಿ ಇಂಥ ನಮ್ಮ ಹಿರ್ನಾಗವ ಪರಮ ಪೂಜ್ಯರ ಆಶೀರ್ವಾದ ನಮ್ಮ ಮೇಲೆ, ನಮ್ಮ ಮಠದ ಮೇಲೆ ಯಾವತ್ತೂ ಕೂಡ ಇರಲಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ, ಅನೇಕ ಕಲಾವಿದರು ನಮ್ಮದೇ ಆಗಿರುವಂತಹ ಸಂಗೀತವನ್ನ, ಸಾಹಿತ್ಯವನ್ನ ರಚನೆ ಮಾಡಿ ಅದಕ್ಕೊಂದು ಟೂನನ್ನು ಕೂಡಿಸಿ ಆಶೀರ್ವಾದ ಇರಲಿ. ಬಹುಶಃ ನಾನೇನು ದೊಡ್ಡ ಸ್ವಾಮಿ ಅಲ್ಲ, ನಾನೇನು ದೊಡ್ಡ ಸ್ವಾಮಿ ಅಲ್ರಿ, ನಾನು ಎಲ್ಲಿ ಕೂರಬೇಕು ಅಲ್ಲಿ ಕೂರುವಂತ ವ್ಯವಸ್ಥೆ. ಆದ್ರೆ ಸಮಯದ ಒತ್ತಡ ಇದೆ. ಹೀಗಾಗಿ ನಿಮಗೆಲ್ಲ ಇದೇ ವೇದಿಕೆ ಮೇಲೆ ಇದಾಗಿದ ಮೇಲೆ ಒಂದು ವಿಶೇಷ ಸನ್ಮಾನ ಮಾಡ್ತಾರೆ, ಮಾಡೋರು ಪ್ರಸಾದಕ್ಕೆ ಹೋಗ್ತಾರ. ತಾವೆಲ್ಲ ಇಲ್ಲಿ ವೇದಿಕೆ ಮೇಲೆ ಬಂದು ಒಬ್ಬರೊಬ್ಬರಾಗಿ ಸನ್ಮಾನ ಮಾಡಿದ್ರೆ ನಮ್ಮ ಶಾಸಕರು ಅಂತಾರೆ ಯಾವಾಗಲೂ, ಯಪ್ಪ ಏನ್ ಗದ್ದಲ ಆಗ್ತದ್ರಿ ನಿಮ್ಮಲ್ಲಿ ಸನ್ಮಾನ ಅಂತ. ಒಂದು ಟೀಮ್ ಮಾಡ್ಕೊಂಡು ನೀವು ಬಂದು ಇಲ್ಲಿ ಆಶೀರ್ವಾದ ತಗೊಳ್ಬೇಕು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಸೇವೆ ಮಾಡಿರುವಂತ ಎಲ್ಲ ಸೇವಾದಾತರಿಗೆ ಆ ಭಗವಂತನ ಅಂತಃಕರಣ ಆಶೀರ್ವಾದ ಇರಲಿ, ನಿಮ್ಮೆಲ್ಲರ ಪ್ರೀತಿ ಪ್ರೇಮ ವಾತ್ಸಲ್ಯ ನನ್ನ ಮೇಲೆ ಯಾವತ್ತೂ ಕೂಡ ಇರಲಿ ಅಂತಕ್ಕಂಥ ಮಾತನ್ನು ತಿಳಿಸಿ, ಪಟ್ಟಾಧಿಕಾರ ನಿಮಿತ್ತವಾಗಿ ನಾನು ಒಂದು ಮಾತನ್ನು ಹೇಳ್ತೇನೆ. ಕೊಟ್ಟ ಮನೆಗೆ ಕೊಟ್ಟ ಮನೆಗೆ ಹೆತ್ತ ಮನೆಗೆ ಹೂ ತರಲಾರದೆ ಹುಲ್ಲು ತರಲಾರದೆ ಹೂ ತರುವೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಯಾಕಂದ್ರೆ ಪಟ್ಟಾಧಿಕಾರ ಸಮಯದಲ್ಲಿ ನಮ್ಮ ಶರಣ ಸಲಗರ್ ಅವ್ರು ಇರಲಿಲ್ಲ. ಬಹುಶಃ ಹಿರ್ರಾಘವಪ್ಪ ಅವರು ಇದ್ರು, ಮತ್ತೆ ಯಾರಿದ್ರಿ, ಬಹುಶಃ ನಮ್ಮ ಕನಕ ನಮ್ಮ ರಾಠೋಡ್ ಸರ್ ಇದ್ರು, ನಮ್ಮ ಶರಣಪ್ಪಣ್ಣ ಬಿರಾದರು. ಬಹಳ ಪರಿಶ್ರಮ ಪಟ್ಟು ಇವರೆಲ್ಲ ಹತ್ತಿದ್ರ. ನನಗೆ ಅನೇಕ ಸ್ವಾಮಿಗಳು ಅಂದ್ರು, ನಿಮ್ಮ ಪಟ್ಟಾಧಿಕಾರದಾಗೆಲ್ಲ ಇಡೀ ಸಮಾಜ ದೈವನೇ ಹತ್ತಿತ್ತು. ಯಾಕಂದ್ರೆ ಹದಿನಾಲ್ಕು ವಯಸ್ಸು ಬಹುಶಃ ನನಗೇನೂ ಅರಿವು ಇರಲಿಲ್ಲ. ಅಂತ ಅರಿವು ಇಲ್ಲದ ಸಮಯದಲ್ಲಿ ಇಂಥ ಒಂದು ಘಟದ ಅರಣ್ಯದಲ್ಲಿ ಒಂದು ಪಟ್ಟಾಧಿಕಾರ ಮಾಡಿದ್ರು. ನಾನು ಆಳಕತ್ತಿದ್ದೆ, ಜನನೂ ಆಳಕತ್ತಿದ್ರು, ಜಗತ್ತುಗಳು ಆಳಕತ್ತಿದ್ರು, ಬಂದಂಥ ಸ್ವಾಮಿಗಳೆಲ್ಲ ಆಳಕತ್ತಿದ್ರು. ಯಾಕಂದ್ರೆ ಏನದ ಈ ಮಠಕ್ಕೆ ಆಸ್ತಿ ಇಲ್ಲ, ಅಂತಸ್ತಿಲ್ಲ, ಹಿಂದೆ ಶಿಷ್ಯ ಪರಂಪರೆ ಇಲ್ಲ, ದೊಡ್ಡ ಜಾತ್ರೆ ಇಲ್ಲ, ಸಂಘಟನೆ ಇಲ್ಲ, ಹೆಂಗ ಮಾಡ್ತಾರೆ ಸ್ವಾಮಿಗಳು? ಇವ್ರಿಗೆ ಏನಾದ್ರು ಒಂದು ಐದು ಲಕ್ಷ ಹತ್ತು ಲಕ್ಷ ಎಫ್ ಡಿ ಮಾಡಿ ಇಡ್ಬೇಕಾಗಿತ್ತು ಅಂತ ಅಲ್ಲಿ ಕ್ರಾಶಿಗೆ ಹೋಗಿ ಮಾತಾಡಿದ್ರಂತ. ಆದ್ರೆ ಅದೇ ಸ್ವಾಮಿಗಳು ಇವತ್ತ ಏನು ಸ್ವಾಮಿಗಳೇ ಘಟದಿಂದ ಮಠ ಮಾಡಿರಿ ಅಂತಕ್ಕಂಥ ಮಾತನ್ನು ಹೇಳ್ತಾರಂದ್ರೆ ನನಗಿಂತ ಸಂತೋಷ ಯಾರಿಗೂ ಆಗಂಗಿಲ್ಲ. ಇದು ಹೆಂಗಾಯ್ತು ಅಂದ್ರೆ ನಿಮ್ಮೆಲ್ಲರ ಭಕ್ತಿ, ನಿಮ್ಮೆಲ್ಲರ ತನು ಮನ ಧನದ ಸೇವೆಯನ್ನು ಮಾಡಿದ್ದೀರಿ. ಹೀಗಾಗಿ ಇದಕ್ಕೆ ಯಾವುದೇ ಸರ್ಕಾರದ ನಾ ಅನುದಾನ ತಗೊಂಡಿಲ್ಲ. ನಾನು ಎಲ್ಲ ಇಲ್ಲಿ ರಾಜಕಾರಣಿದವರು ಅನೇಕ ಜನ ಕೂತಾರೆ, ಇವರು ವೈಯಕ್ತಿಕ ಅನುದಾನವನ್ನು ಕೊಟ್ಟಿದ್ದಾರೆ ವಿನಃ ನಾನು ಸರ್ಕಾರದ ಅನುದಾನ ಯಾವತ್ತೂ ಕೂಡ ತಗೊಂಡಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮಗೆಲ್ಲ ತಿಳಿಸಿ, ಮಠದ ಮಠದ ಭಕ್ತಿನೇ ನಮ್ಮ ಭಕ್ತರ ಶಕ್ತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭ ಹೇಳಿ ಬಂದಂಥ ಎಲ್ಲರಿಗೂ ಕೂಡ ಶುಭವನ್ನು ಹಾರೈಸಿ, ಈ ಒಂದು ಕಾರ್ಯಕ್ರಮದಲ್ಲಿ ಸೇವೆ ಮಾಡಿರುವಂಥ ಎಲ್ಲ ಸೇವಾದಾತರಿಗೆ ಒಳ್ಳೆಯದಾಗಲಿ. ಮುಂಬರುವಂಥ ದಿನಗಳಲ್ಲಿ ನಾವು ನೀವೆಲ್ಲರೂ ಕೂಡ ಕೂಡಿಕೊಂಡು ಸುಂದರವಾಗಿರುವಂಥ ಜಾತ್ರೆಯನ್ನು ನಿರ್ಮಾಣ ಮಾಡೋಣ ಅಂತಕ್ಕಂಥ ಮಾತನ್ನು ತಿಳಿಸಿ ಎರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ. ಓಂ ಶಾಂತಿ ಶಾಂತಿ ಶಾಂತಿ.